ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ 117ನ್ನು ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಬಯಸ್ತೇನೆ.
ಮಾನ್ಯ ಸಭಾಪತಿಯವರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇನೆ.
ಮಾನ್ಯ ಸಭಾಪತಿಗಳೇ, ನಾನು ಕೃಷ್ಣ ಬೈರೇಗೌಡರು ಸಾಹೇಬ್ರಂಥವರಿಂದ ಇಂಥ ಉತ್ತರವನ್ನು ನಾನು ಬರುತ್ತೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ನಾನು ಇಲ್ಲಿ ನಾನು ಕೇಳತಕ್ಕಂಥ ಪ್ರಶ್ನೆಗೆ ಅದಾಗಿದೆ ಅದಾಗಿದೆ, ಇದು ಯಾಕಾಗಿಲ್ಲ ಅನ್ನೋದಾಗಿದೆ. ಈ ಥರ ಉತ್ತರಗಳನ್ನ ಮಾಡತಕ್ಕಂಥ ಕಾರ್ಯಕ್ರಮಗಳಲ್ಲಿ ಈಗ ಸಹಾಯವಾಣಿ ಮಾಡಿದಿರಿ, ಟಿಕೆಟಿಂಗ್ ಮಾಡಿದಿರಿ, ಸರ್ವಿಸ್ ಡೆಸ್ಕು, ಅಪ್ಲಿಕೇಶನ್ಸ್ ಎಲ್ಲ ಮಾಡಿದಿರಿ, ಬಟ್ ಯಾವುದೂ ವರ್ಕ್ ಆಗ್ತಾ ಇಲ್ಲ ಮಾನ್ಯ ಸಭಾಪತಿಗಳೇ. ಇವತ್ತು ಏನು ಕಾವೇರಿ 2 ತಂತ್ರಾಂಶಗಳ ಜಾರಿಗೆ ಬಂದ ಮೇಲೆ ಮಾನ್ಯ ಸಭಾಪತಿಯವರ ಕಡೆಯಿಂದ ಮಾನ್ಯ ಕಂದಾಯ ಸಚಿವ ಕೇಳಿ ಬಯಸ್ತೇನೆ, ಎಷ್ಟು ಒಳ್ಳೆಯದಾಗಿದೆ ಎಷ್ಟು ಕೆಟ್ಟದಾಗಿದೆ ಅಂತಕ್ಕಂಥದ್ದು ಇವತ್ತು ಸರ್ಕಾರ ಗಮನಕ್ಕೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನತೆಗೆಲ್ಲ ಗೊತ್ತಾಗಿದೆ. ಇವತ್ತು ನಾನು ಹೇಳ್ತಕ್ಕಂಥದ್ದು, ನೀವು ತಂತ್ರಾಂಶವನ್ನು ತಂದ್ರಿ, ಇವತ್ತಿನವರೆಗೆ ಯಾವುದೇ ಒಬ್ಬ ECಗೆ, ನಾನೇ ECಗೆ ಅಪ್ಲೈ ಮಾಡಿ ಸುಮಾರು 12 ದಿವಸವಾಗಿದೆ. ಇವತ್ತು ಒಬ್ಬರು ಮೊನ್ನೆ ಸಿಕ್ಕಿದ್ರು ನನಗೆ, 1,40,00,000 ರೂಪಾಯಿಗಳನ್ನ ಅವರು ಕಟ್ಟಬೇಕು, ಫೀಸ್ ಕಟ್ಟಬೇಕು. ಆದ್ರೆ ಇವತ್ತಿನವರೆಗೆ ಅವ್ರು ರಿಜಿಸ್ಟ್ರೇಷನ್ ಆಯ್ತಾ ಇಲ್ಲ ಅವ್ರಿಗೆ. ಇವ್ರೇನು ಮಾಡ್ಕೊಂಡ್ರು, ಮೊದಲು ತಂತ್ರಾಂಶದಲ್ಲಿ ಅನ್ಯಕ್ರಾಂತವಾದಂಥ ಜಮೀನುಗಳನ್ನು ಅಗ್ರಿಮೆಂಟ್ ಮಾಡಲಿಕ್ಕೆ ನಾವು ಪ್ರಾವಿಷನ್ ಮಾಡಿದ್ವಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದು, ಸರ್ಕಾರ ಸೂಚನೆ ಕೊಟ್ಟಿತ್ತು. ಅದಾದ್ಮೇಲೆ ಏನು ಮಾಡ್ಕೊಂಡ್ರು, ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಅದನ್ನು ಕ್ಯಾನ್ಸಲ್ ಮಾಡಿ ಆದ್ಮೇಲೆ ಈ ಖಾತೆ ಮಾಡಿಸ್ಬೇಕು ಅಂತ ಮಾಡಿದ್ರು. ಈ ಖಾತೆ ಆಯಿತು. ಈಗ ಈ ಖಾತೆನೂ ಬ್ಲ್ಯಾಕ್ ಆಗಿದೆ, ಅಲಿನೇಷನು ಬ್ಲ್ಯಾಕ್ ಆಗಿದೆ. ಅಲ್ಲೂ ಕೇಳಿದ್ರೆ ಹೇಳ್ತಾರೆ ಇದು ಬರೀ ಕಂದಾಯಕ್ಕೋಸ್ಕರವಾಗಿ ನಾವು ಈ ಖಾತೆಯನ್ನು ಮಾಡಿದ್ದೀವಿ ಅಂತ ಹೇಳ್ತಾರೆ. ಈ ಸಾರ್ವಜನಿಕ ತೊಂದರೆಗಳನ್ನ ಹೋಗಿಸ್ಬೇಕು ಅಂತಂದ್ರೆ ಇಲಾಖೆಯಲ್ಲಿ ಇಷ್ಟೊಂದು ತಡವಾದ್ರೆ ನಾನು ಕೇಳ ಬಯಸ್ತೇನೆ ನನ್ನ ಕಂದಾಯ ಸಚಿವರಲ್ಲಿ, ಈ ತಂತ್ರಾಂಶವನ್ನು ತರೋದಕ್ಕಿಂತ ಮುಂಚೆ ಸರ್ಕಾರದ ಆದಾಯ ಎಷ್ಟಿತ್ತು, ಈ ತಂತ್ರಾಂಶ ತಂದ ಮೇಲೆ ಸರ್ಕಾರಕ್ಕೆ ಎಷ್ಟು ಲಾಸ್ ಆಗಿದೆ? ಫೆಬ್ರವರಿ 1 ತಿಂಗಳಲ್ಲಿ ಮಾನ್ಯ ಸಚಿವರ ಹೇಳಿಕೆ ಪ್ರಕಾರವಾಗಿ 4,000ರಿಂದ 5 ಸಾವಿರ ಕೋಟಿ ಲಾಸ್ ಆಗಿರ್ತಕ್ಕಂಥ ಅವರ ಹೇಳಿಕೆ ನನ್ನಲ್ಲಿದೆ. ಈಗಾದರೆ ಹೇಗೆ ಅಂತಕ್ಕಂಥದ್ದಕ್ಕೆ ಮಾನ್ಯ ಕಂದಾಯ ಸಚಿವರು ಇದಕ್ಕೆ ನಾನು ಹೇಳ್ತಕ್ಕಂಥದ್ದು,
ಆಯ್ತು, ಉತ್ತರ ಹೇಳಿ.
ಮಾನ್ಯ ಸಭಾಪತಿಯವರೇ, ಇಬ್ಬರು ಗೌರವಾನ್ವಿತ ಸದಸ್ಯರು ಕೆಲವು ನಿರ್ದಿಷ್ಟವಾದಂಥ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದರಲ್ಲಿ ಮಾನ್ಯ ಮಂಜೇಗೌಡರು ಜನರಲ್ ಆಗಿನೂ ಪ್ರಾಬ್ಲಮ್ ಹೇಳಿದ್ದಾರೆ, ನಿಮ್ಮದು ಸರ್ವರ್ ಡೌನ್ ಅಂತ, ಅದನ್ನು ನಾನು ಮಾತಾಡ್ತೇನೆ. ಬಟ್ ಅದು ಬಿಟ್ಟು ಈಗ ಮಾನ್ಯ ನಾಯಕರು ಮಾತಾಡ್ತಾ ಪಾರ್ಟಿಷನ್ ಡೀಡ್ ಮಾಡುವಾಗ ಸಾಕಷ್ಟು ಜನ ಇರ್ತಾರೆ, ಅವ್ರಿಗೆ ನೀವು ಸಮಯ ಸರಿಯಾಗಿ ಕೊಡಬೇಕು, ಇಲ್ಲದೆ ಹೋದ್ರೆ ಒಂದೇ ಕೆಲಸ ಎರಡೆರಡು ಬಾರಿ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ನಾವು ಅವ್ರಿಗೆ ಟೈಮ್ ಕೊಡೋವಾಗ ಮೊದಲೇ ಅವರು ಡಾಕ್ಯುಮೆಂಟ್ ಅನ್ನ ಅಪ್ಲೋಡ್ ಮಾಡಿರ್ತಾರೆ ಸಭಾಪತಿಯವರೇ. ಅದರಲ್ಲಿ ಎಷ್ಟು ಜನ ಅದಕ್ಕೆ ಪಾರ್ಟೀಸ್ ಇದ್ದಾರೆ ಅದರ ಆಧಾರದ ಮೇಲೆ ಸಮಯ ನಿಗದಿ ಆಗುತ್ತೆ. 5 ಜನ ಇದ್ರೆ 15 ನಿಮಿಷ ಇರುತ್ತೆ. ಆ ರೀತಿಯಾಗಿ ಹೆಚ್ಚು ಜನ ಇದ್ದಲ್ಲಿ ಹೆಚ್ಚು ಜನ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಸುಧಾರಣೆ ಮಾಡಬೇಕು ಅಂದ್ರೆ ಅದನ್ನ ಸುಧಾರಣೆ ಮಾಡ್ತೇವೆ. ಅದ್ರ ಬಗ್ಗೆ ಏನು ನಾವು ಅದರಲ್ಲಿ ಏನು ಆಗೋದಿಲ್ಲ ಅಂತ ಹೇಳುವಂತ ಏನು ದೊಡ್ಡ ವಿಷಯ ಏನಿಲ್ಲ. ಇನ್ನು ಅವರು ಕೆಲವು ನಿರ್ದಿಷ್ಟವಾದಂಥ ಸಮಸ್ಯೆ ಹೇಳಿದ್ದಾರೆ. ಸಭಾಪತಿಯವರೇ, ಇಲ್ಲಿ ಸಾವಿರಾರು ರೀತಿಯ ವಿಧ ವಿಧವಾದ ಟ್ರಾನ್ಸಾಕ್ಷನ್ಸ್ ಆಗ್ತವೆ. ಯಾವುದೋ ಕೆಲವು ಟ್ರಾನ್ಸಾಕ್ಷನ್ಸ್ ಅಲ್ಲಿ ಏನಾದರೂ ತೊಂದರೆಗಳಿದ್ರೆ ಆ ಸಲಹೆಗಳನ್ನ ನಾವು ತೆಗೆದುಕೊಂಡು ಅದಕ್ಕೆ ಬೇಕಾದಂತ ಬದಲಾವಣೆ ಮಾಡೋದಕ್ಕೆ ಇದರಲ್ಲಿ ಏನು ಇದು ನಾವು ಅದರಲ್ಲಿ ನಿಮ್ಮ ಹತ್ರ ನಾನು ವಾದ ಮಾಡೋ ಅವಶ್ಯಕತೆನೂ ಇಲ್ಲ. ಅಂತಹದ್ದು ಸಲಹೆಗಳು ಬಂದಾಗ ಬಂದಾಗ ಸಿಸ್ಟಮ್ ಅಲ್ಲಿ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನ ಮಾಡ್ತೇವೆ. ಈಗ ಜನರಲ್ ಆಗಿ ಇವರ ಪ್ರಶ್ನೆ ಸಾರಾಂಶ ಮತ್ತು ಮಾನ್ಯ ಮಂಜೇಗೌಡರು ಹೇಳಿದ್ದು ಏನಂದ್ರೆ, ಈ ನಿಮ್ದು ಕಾವೇರಿ 2 ಬಂದ್ಮೇಲೆ ಏನು ಯಾವಾಗ್ಲೂ ಸರ್ವರ್ ಡೌನ್ ಹಾಗೆ ಹೀಗೆ ಅಂತ. ಸಭಾಪತಿಯವರೇ, ನಾನು ತಮ್ಮ ಮುಖಾಂತರ ಸದನದ ಮತ್ತು ರಾಜ್ಯದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಿಮ್ಗೆ ಅಂಕಿ ಸಂಖ್ಯೆ ಕೊಡ್ತೇವೆ, ಆದರೆ ಅದಕ್ಕೆ ಮೊದಲು ನಿಜ ಜಾನ್ವರಿ 20ನೇ ತಾರೀಕಿಂದ ಫೆಬ್ರವರಿ 10ನೇ ತಾರೀಕುವರೆಗೆ ದೊಡ್ಡ ಸಮಸ್ಯೆ ಆಗಿತ್ತು. ಇದರಲ್ಲಿ ಮುಚ್ಚುಮರೆನೇ ಇಲ್ಲ. ನಾನೇ ನಿಂತು 4 ಬಾರಿ ಹೇಳಿದ್ದೇನೆ, ಹೌದು, ನಮ್ಮ ಕಾವೇರಿ ಡೇಟಾಬೇಸ್ ಮೇಲೆ DDoS ಅಂತ ಯಾರೋ ವ್ಯವಸ್ಥಿತವಾಗಿ ಒಂದು ಅಟ್ಯಾಕ್ ಅನ್ನ ಮಾಡಿದ್ರು. ಆ ಒಂದು 15-20 ದಿನ ಸಮಸ್ಯೆ ಆಗಿದೆ. ಹೌದು, ಆಗಿದೆ ಸಮಸ್ಯೆ, ನಾವೆಲ್ಲಿಲ್ಲ ಅಂತ ಹೇಳಿದ್ದೀವಿ. 10-15 ದಿನ ಜನ ತೊಂದರೆ ಅನುಭವಿಸಿದ್ದಾರೆ, ಹೌದು, ಅದನ್ನ ಸರಿನೂ ಕೂಡ ಮಾಡಿದ್ದೇವೆ ನಾವು. 10-15 ದಿನ ಆಗಿದ್ದನ್ನ ನಿಮ್ ಸಿಸ್ಟಮೇ ಸರಿ ಇಲ್ಲ ಅಂದ್ಬಿಟ್ರೆ ಸಿಸ್ಟಮ್ ಹೇಗೆ ಸರಿ ಇದೆ ಅಂತಾನು ನಾನು ಹೇಳ್ತೇನೆ. ಹಾಗಂತೇಳಿ ಆಯ್ತು 15 ದಿನ ಸಮಸ್ಯೆ ಆಯ್ತು, ಅದ್ರ ಬಗ್ಗೆ ಏನ್ ಮಾಡಿದ್ದೀರಾ ಅಂತಾನು ಅವ್ರು ಕೇಳ್ಬೋದು, ಸರಿಯಾಗಿರುತ್ತೆ ಆ ಪ್ರಶ್ನೆ. ನಾವು ಸೂಚನೆ ಕೊಟ್ಟಿದ್ದೇವೆ, ಇದನ್ನ ಇ ಗವರ್ನೆನ್ಸ್ ಇಲಾಖೆಯವ್ರು ನಡೆಸ್ತಾರೆ. ನಮ್ಮ ಸಿಸ್ಟಮ್ ಅಲ್ಲಿ ಏನು ನ್ಯೂನ್ಯತೆ ಇದೆ ಅಂತ ಬೆಸ್ಟ್ ಕನ್ಸಲ್ಟೆಂಟ್ ಯಾರಿದ್ದಾರೆ ಅವರನ್ನ ಹೈಯರ್ ಮಾಡಿ. ಬೆಂಗಳೂರಿನಲ್ಲಿ Indian Institute of Information Technology ಅಂತ ಇದೆ, IIIT, ಅವರ ಕಡೆಯಿಂದ ಮತ್ತು ಖಾಸಗಿ ವಲಯದಿಂದ ಹೇಗೆ ಬೇರೆಯವರು ಪ್ರೈವೇಟ್ನವರು ನಮ್ಮ ಸಿಸ್ಟಮ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಸಾಧ್ಯ ಆಯಿತು ವರದಿ ಕೊಡ್ಲಿಕ್ಕೆ ಕೇಳಿದ್ದೇವೆ. ಅಷ್ಟೇ ಅಲ್ಲ, ನೀವು ಹೇಳ್ದಾಗೆ ಸಿಟಿಸನ್ ಇಂಪ್ರೂವ್ಮೆಂಟ್ ಏನ್ ಮಾಡಬೇಕು ನಮ್ಮ ಸಿಸ್ಟಮ್ ಅಲ್ಲಿ ಅಂತಾನು ಕೂಡ ಅವರಿಂದ, ನಮ್ಮ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಅಲ್ಲ, ಹೊರಗಿನವರಿಂದನೂ ಕೂಡ ನಾವು ವರದಿ ಕೊಡ್ಲಿಕ್ಕೆ ಕೇಳಿದ್ದೇವೆ. ಸೊ ನಾವು ತೆರೆದ ಮನಸ್ಸಿದೆ ಈ ವಿಷಯದಲ್ಲಿ. ನಾವೇನು ಜನರಿಗೆ ಸಲೀಸು ಮಾಡ್ಲಿಕ್ಕೆ ಮಾಡ್ತಾ ಇರೋದು ಬಿಟ್ರೆ ನಾವೇನು ಇದರಲ್ಲಿ ಯಾವುದೂ ಬೇರೆ ಉದ್ದೇಶ ಇಲ್ಲ. So we have hired outside ಅಲ್ಲಿ ಬೆಸ್ಟ್ ಇರುವಂತವ್ರು. ಕೊನೆಗೆ ಮಾನ್ಯ ಸಭಾಪತಿಯವರೇ, ತಮಗೆ ನಾನು ಹೇಳುವಂತಹದ್ದು ಏನು ಬ್ರೇಕ್ ಡೌನು ಸರ್ವರ್ ಡೌನ್ ಅಂತೀರಲ್ಲ, ಜಾನ್ವರಿಯಲ್ಲಿ 2,23,410 ಟ್ರಾನ್ಸಾಕ್ಷನ್ ಆಗಿದೆ. 2,23,410 ಟ್ರಾನ್ಸಾಕ್ಷನ್. ದಿನದ ಲೆಕ್ಕನೂ ಕೊಡ್ತೇನೆ ನಿಮ್ಗೆ ಬೇಕಾದ್ರೆ. ಇವತ್ತು ಜಾನ್ವರಿ 17ನೇ ತಾರೀಕು 10,412, ಜಾನ್ವರಿ 10ನೇ ತಾರೀಕು 10,570. ಹಾಗೆ ಫೆಬ್ರವರಿಗೆ ಬಂದ್ರೆ 7ನೇ ತಾರೀಕು ಫೆಬ್ರವರಿ 14,979, 10ನೇ ತಾರೀಕು ಫೆಬ್ರವರಿ 15,602. ದಿನಕ್ಕೆ ಇಷ್ಟು ಟ್ರಾನ್ಸಾಕ್ಷನ್ ಆಗುತ್ತೆ. ಒಟ್ಟಾರೆ ಫೆಬ್ರವರಿಯಲ್ಲಿ 1,99,000 ಟ್ರಾನ್ಸಾಕ್ಷನ್ ಆಗಿದೆ. ಜಾನ್ವರಿಯಲ್ಲಿ 2,23,000 ಟ್ರಾನ್ಸಾಕ್ಷನ್ ಆಗಿದೆ. ಸರ್ವರ್ ಕಂಪ್ಲೀಟ್ಲಿ ಡೌನ್ ಇದ್ರೆ ಇಷ್ಟು ಹೇಗಾಗುತ್ತೆ? ಹಾಗಂತೇಳಿ ಸಮಸ್ಯೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಏನಾದರೂ ಪೆಕ್ಯುಲಿಯರ್ ಪ್ರಾಬ್ಲಮ್ಸ್ ಇದ್ರೆ ಖಂಡಿತ ಅದನ್ನ ನಾವು ಅಟೆಂಡ್ ಮಾಡ್ತೇವೆ. ರೆವಿನ್ಯೂ ಬಗ್ಗೆ ಮಾತಾಡಿದ್ರು, ಲಾಸ್ಟ್ ಪಾಯಿಂಟ್. ಮಾನ್ಯ ಸಭಾಪತಿಯವರೇ, ಸರ್ಕಾರದಲ್ಲಿ ರೆವಿನ್ಯೂ ಬರ್ತಕ್ಕಂಥ 4 ಇಲಾಖೆಗಳಿದಾವೆ ತಮಗೆ ಗೊತ್ತಿರೋ ಹಾಗೆ. ಕಮರ್ಷಿಯಲ್ ಟ್ಯಾಕ್ಸಸ್ ಇದೆ, ಅಬಕಾರಿ ಇಲಾಖೆ ಇದೆ, ಹಾಗೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದೆ, ನಮ್ಮದು ಒಂದು ಸರ್ಕಾರದ ಆದಾಯ ಬರುವಂತ ಇಲಾಖೆ. ಓವರ್ ಆಲ್ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ರೆವಿನ್ಯೂ ಗ್ರೋತ್ 10 to 11% ಇದೆ. ಆಯಾ ಇಲಾಖೆಗಳಲ್ಲಿ 8 to 9% ಇದೆ. ನಮ್ಮ ಕಂದಾಯ ಇಲಾಖೆ ರೆವಿನ್ಯೂ 17% ಗ್ರೋತ್ ರೇಟ್ ಇದೆ ಸಭಾಪತಿಯವರೇ. ಹೇಗೆ ಬರ್ಲಿಕ್ಕೆ ಸಾಧ್ಯ? ಸೊ ಹಾಗಾಗಿ ನಮ್ಮ ಸಿಸ್ಟಮ್ ಅಲ್ಲಿ ನ್ಯೂನ್ಯತೆ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರು ಹೇಳಿದ ಕನ್ಸರ್ನ್, ಆದ್ರೆ ಸಿಸ್ಟಮೇ ನಿಮ್ದು ಸರಿ ಇಲ್ಲ, ಬ್ರೇಕ್ ಡೌನ್ ಆಗ್ಬಿಟ್ಟಿದೆ. ಯಾವ ಸಿಸ್ಟಮ್ ಪರ್ಫೆಕ್ಟ್ ಇದೆ? But we are open to suggestion, ತಿದ್ದುಕೊಳ್ಳಿಕ್ಕೆ ನಾವು ತಯಾರಿದ್ದೇವೆ. ಆದ್ರೆ 15 ದಿನ ಸಮಸ್ಯೆ ಆಗಿದ್ದು ನಿಜ, ಅದನ್ನ ನಾವು ಒಪ್ಕೊಂಡಿದ್ದೇವೆ, ಈಗ ಅದನ್ನ ಸರಿ ಮಾಡಿದ್ದೇವೆ.
ಆಯ್ತಾಯ್ತು, ಸರಿ ಸರಿ ಸರಿ
ಉಳಿದಂತೆ ಏನೇ ಸಲಹೆ ಇದ್ರೂ ಕೂಡ ಅಟೆಂಡ್ ಮಾಡ್ತೇವೆ ಸಭಾಪತಿ.
ಸರಿ ಸರಿ.
ಸಭಾಪತಿಗಳೇ, ನಾನು ತಮ್ಮಲ್ಲಿ ಕೇಳ್ತೀನಿ ಸರ್.
ಶಾರ್ಟ್ ನೋಡ್ರೆ, ಅವ್ರು ಹೇಳಿದಾರೆಲ್ಲ, ಏನು ಬೇಕಷ್ಟೇ.
ಈಗ ಸರ್ ಸರ್ ಇಲ್ಲ ಸರ್, ಸರ್ ಸಮಂಜಸವಾಗಿಲ್ಲ, ದಯಮಾಡಿ ದಯಮಾಡಿ ಸರ್. ಯಾಕಂದ್ರೆ ಇದು ಸರ್, ಇದು ಬಹಳ ಬಹಳ ಕಠಿಣವಾದ ಸಮಸ್ಯೆ ಇದು ರಾಜ್ಯದಲ್ಲಿ ಸರ್.
ನಾಯಕರನ್ನ ಕೂಡ ಕರಿತೇನೆ, ಸರಿಪಡಿಸ್ಬೋದು ಅಂತ ಹೇಳಿದಾರಲ್ರಿ.
ಈಗ ಸರ್ ಇಲ್ಲ ಸೊ ನನಗೆ ಲಾಸ್ಟು 2023ನೇ ಉತ್ತರ ಕೊಡಬೇಕಾದ್ರೆ ಇನ್ನು 6 ತಿಂಗಳಲ್ಲಿ ಸರಿಪಡಿಸ್ತೀವಿ ಅಂತಕ್ಕಂಥ ಮಾತನ್ನು ಸದನದಲ್ಲಿ ಹೇಳಿದರು 2023ರಲ್ಲಿ.
ಆಗಿರ್ಬೋದು, ಹೆಚ್ಚು ಕಡಿಮೆ ಆಗ್ಬೋದು. ಏನು
ಬಟ್ 24 ಒಂದು ವರ್ಷ ಆದ್ರೂ ಇನ್ನೂ ಆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಸೊ ಸಾಲ್ವ್ ಆಗಿಲ್ಲ ಅಂತೇಳಿ ಜನಗಳು ಇವತ್ತು ರಿಜಿಸ್ಟರ್ ಮಾಡ್ಕೊಳ್ಳೋದು ಹೆಂಗೆ
ಯಾವ problem? DDoS, it's a motivated attack on the system.
ಒಂದು ನಿಮಿಷ ಅವ್ರು ಹೇಳಿ,
ಸರ್?
DDoS ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ
ಅಲ್ಲ
ಸರ್
ಆಗೋದಿಲ್ಲ, ಆದ್ರೆ ಮುಂದೆ ಆಗದಂಗೆ ತಡೆಗಟ್ಟುವ ಕ್ರಮ
ಕೃಷ್ಣ ಅವ್ರು ಹೇಳಿ,
ಸಭಾಪತಿಗಳೇ,
ಮಾಡಬಹುದು.
ಅವ್ರು ಹೇಳಿ.
ಉಳಿದಿದ್ದು ಡೇ ಟು ಡೇ ಇಂಪ್ರೂವ್ಮೆಂಟ್ ಮಾಡ್ತಾನೆ ಇದ್ದೇವೆ.
ಸರ್ ಎಲ್ಲಿ ಓಪನ್ ಆಗಿ ಸರ್? ಈವನ್ ಟುಡೇ ಓಪನ್ ಆಗಿಲ್ಲ ಸರ್.
ಆಯ್ತು,
ಮನೆ ಸಭಾಪತಿಗಳೇ, even today server open ಆಗಿಲ್ಲ. ನೀವು ಚೆಕ್ ಮಾಡಿ ನೋಡಿ ಬೇಕಾದ್ರೆ ನೀವು.
ಸರಿ ಸರಿ ನಾಯಕರ
ಯಾವುದು ಅಂತ
ನನ್ನ ಪ್ರಶ್ನೆ ಉತ್ತರ ಕೊಡ್ಲಿಲ್ಲ.
ಆಯ್ತು. ರೈಟ್ ಶರವಣ್,
ಮತ್ತೆ ಅವರು ನಾವು ಖಾಸಗಿಯವ್ರದ್ದು ಕೂಡ ಸಲಹೆ ತಗೊಂಡು ಸಿಸ್ಟಮ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತೇವೆ.
ಆಯ್ತು, ಸರಿಪಡಿಸು ಅಂತ ಹೇಳ್ಬಿಡಿ.
ಸಮಸ್ಯೆ ಇಲ್ಲ ಅಂತ ನಾನು ಹೇಳೋದಿಲ್ಲ, ಪರ್ಫೆಕ್ಟ್ ಇದೆ ಅಂತ ನಾನು ಹೇಳ್ತಾ ಇಲ್ಲ.
ಆಯ್ತು, ಸರಿಪಡಿಸತ್ ಹೇಳಿ.
We are open, ಅದನ್ನ ಸರಿ ಮಾಡುವಂತ ಪ್ರಯತ್ನ ಮಾಡ್ತೇವೆ.
ರೈಟ್, ಓಕೆ ಶರವಣ್.